ನಾನು ಈ ತಾಲೂಕಿನ ಮಗಳು, ಮಗ ನಮ್ಮ ದೊಡ್ಡಪ್ಪ ಡೈರೆಕ್ಟರ್, ನಮ್ಮ ಮಾವನವರಾದ ಗುರುಸಿದ್ದಪ್ಪ ಹೆಬ್ಬಾಳ್ಕರ್ ಫೌಂಡರ್ ಡೈರೆಕ್ಟರ್. ಮಲಪ್ರಭಾ ಸಹಕಾರಿ ಸಕ್ಕರೆ ಕಾರ್ಖಾನೆ ನಿರ್ದೇಶಕ ಸ್ಥಾನ ಚುನಾವಣೆ ವಿಚಾರವಾಗಿ ಬೆಳಗಾವಿ ಜಿಲ್ಲೆ ಕಿತ್ತೂರು ತಾಲೂಕಿನ ಎಂಕೆ ಹುಬ್ಬಳ್ಳಿ ಪಟ್ಟಣದಲ್ಲಿ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಹೇಳಿಕೆಯನ್ನ ನೀಡಿದ್ದಾರೆ. ಕಿತ್ತೂರು, ಬೈಲಹೊಂಗಲ, ಖಾನಾಪುರ, ಬೆಳಗಾವಿ ಗ್ರಾಮೀಣ ಈ ತಾಲೂಕಿಂದ ಹೆಚ್ಚು ಷೇರುದಾರರಿದ್ದಾರೆ. ಈ ಕಡೆ ಒಲವು ಅಲ್ಲ, ಇದು ನಮ್ಮ ಹಕ್ಕು ಎಂದ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್. ರೈತರ ಜೀವನಾಡಿ ಮಲಪ್ರಭಾ ಸಹಕಾರಿ ಸಕ್ಕರೆ ಕಾರ್ಖಾನೆಯಾಗಿದ್ದು, ಚಿನ್ನರಾಜ್ ಹಟ್ಟಿಹೊಳಿ ಹಾಗೂ ಶಾಸಕ ವಿಠಲ್ ಹಲಗೇಕರ್ ಅವರ ನೇತೃತ್ವದಲ್ಲಿ ಚುನಾವಣೆ ಎದುರಿಸುತ್ತಿದ್ದೇವೆ. ಮಲಪ್ರಭಾ ಸಹಕಾರಿ ಸಕ್ಕರೆ ಕಾರ್ಖಾನೆ ಪುನಶ್ಚೇತನ ಪ್ಯಾನಲ್ ಹಾಕಿ ಹದಿನೈದು ಜನರನ್ನ ಹಾಕಿ ಚುನಾವಣೆ ಮಾಡುತ್ತಿದ್ದೇವೆ. ನಿಮ್ಮ ಕೈಯಲ್ಲಿ ಸಕ್ಕರೆ ಕಾರ್ಖಾನೆ ಕೊಡುತ್ತಾ ಇದ್ದೇವೆ ಎಂದು ಜನರು ಹೇಳುತ್ತಿದ್ದಾರೆ. ಜನರು ಹೇಳುವುದನ್ನು ನೋಡಿದರೆ ನಮ್ಮ ಜವಾಬ್ದಾರಿ ಹೆಚ್ಚುತ್ತಿದೆ. ಚನ್ನರಾಜ್ ಹಟ್ಟಿಹೊಳಿ ನೇತೃತ್ವದಲ್ಲಿ ಪ್ಯಾನಲ್ ಮಾಡಿದ್ದೇವೆ. ರೈತರಿಗೋಸ್ಕರ ಶುಗರ್ ಫ್ಯಾಕ್ಟರಿ ಗತವೈಭವ ಮರಳಿಸಬೇಕಾಗಿದೆ. ಇದಕ್ಕೆ ಜನರು ಅವಕಾಶ ಕೊಡುತ್ತಾರಂತ ನಂಬಿಕೆಯೂ ಇದೆ. ಜನರ ವಿಶ್ವಾಸಕ್ಕೆ ಚ್ಯುತಿ ಬಾರದಂತೆ ಚನ್ನರಾಜ್ ಹಟ್ಟಿಹೊಳಿ ಕೆಲಸ ಮಾಡುತ್ತಾರೆ. ಮಲಪ್ರಭಾ ಸಹಕಾರಿ ಸಕ್ಕರೆ ಕಾರ್ಖಾನೆ ಖಾಸಗೀಕರಣ ಮಾಡುತ್ತಾರೆ ಎನ್ನುವ ವಿಚಾರ ಖಾಸಗೀಕರಣ ದೂರದ ಮಾತು. ನಾವು ಇಲ್ಲಿ ಬಂದಿರೋದು ಫ್ಯಾಕ್ಟರಿ ಪುನಶ್ಚೇತನ ಮಾಡಲಿಕ್ಕೆ. ನಮಗೆ ಭಗವಂತ ಆಶೀರ್ವಾದದಿಂದ ಎರಡು ಖಾಸಗಿ ಶುಗರ್ ಫ್ಯಾಕ್ಟರಿ ಇದ್ದಾವೆ. ತಮ್ಮ ಹೆಸರನ್ನು ಗಳಿಸಬೇಕು, ರೈತರ ಆಶಾಕಿರಣ ಆಗಬೇಕು ಎನ್ನುವ ಭಾವನೆಯಿಂದ ಬಂದಿದ್ದೇವೆ. ನಮಗೆ ಜನರು ಆಶೀರ್ವಾದ ಮಾಡಲಿ. ಒಂದು ವಿಷನ್ ಇಟ್ಟುಕೊಂಡು ಎಲೆಕ್ಷನ್ ನಿಂತುಕೊಂಡಿದ್ದೇವೆ. ಒಂದು ಪ್ರಣಾಳಿಕೆ ಹೊರಡಿಸಿದ್ದೇವೆ. ಅದರ ಆಧಾರದ ಮೇಲೆ ಕೆಲಸ ಮಾಡುತ್ತಿದ್ದೇವೆ. We are serious players, we are not time pass player ಎಂದು ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಹೇಳಿಕೆಯನ್ನು ಕೊಟ್ಟಿದ್ದಾರೆ.
ನಾ ಹೇಳೋ ನೀವು ಕೇಳ್ತೀರಿ. ಇವತ್ತು ಈ ಭಾಗದ ರೈತರ ಜೀವನಾಡಿ ಬೆಳಗಾವಿ ಜಿಲ್ಲೆಯ ಹೆಮ್ಮೆಯ ಸಹಕಾರಿ ಸಕ್ಕರೆ ಕಾರ್ಖಾನೆ ಶ್ರೀ ಮಲಪ್ರಭಾ ಸಹಕಾರಿ ಸಕ್ಕರೆ ಕಾರ್ಖಾನೆಗೆ ಇವತ್ತು ಇಲೆಕ್ಷನ್ನು. ಈ ಸಂದರ್ಭದಲ್ಲಿ ನಮ್ಮ ನೇತೃತ್ವದಲ್ಲಿ ಚನ್ನರಾಜ್ ಹಟ್ಟಿಹೊಳಿಯವರಾಗಿರ್ಬೋದು, ಕಿತ್ತೂರು ಶಾಸಕರಾದಂಥ ಬಾಬಾ ಸಾಹೇಬ್ ಪಾಟೀಲ್ರಾಗಿರ್ಬೋದು, ಖಾನಾಪುರ್ನ ಶಾಸಕರಾದಂಥ ವಿಠಲ್ ಹಲ್ಗೇಕರ್ ಆಗಿರ್ಬೋದು ಮತ್ತು ಅನೇಕ ಈ ಭಾಗದ ಹಿರಿಯ ರೈತರು, ಯೂನಿಯನ್ದವರು, ಇವರೆಲ್ಲರ ಒಂದು ಇಚ್ಛೆಯ ಪ್ರಕಾರ ಇವತ್ತು ಈ ಒಂದು ಇಲೆಕ್ಷನ್ನಲ್ಲಿ ಮಲಪ್ರಭಾ ಸಹಕಾರಿ ಸಕ್ಕರೆ ಕಾರ್ಖಾನೆ ಪುನಶ್ಚೇತನ ಪ್ಯಾನಲ್ ಅಂತ ಮಾಡಿ ಹದಿನೈದು ಜನರನ್ನು ಚುನಾವಣೆ ಕಣದಲ್ಲಿ ನಿಲ್ಲಿಸಿದ್ದೀವಿ. ಬೆಳಗ್ಗೆ ಹತ್ತು ಗಂಟೆಯಿಂದ ಭಾಳಷ್ಟು ನಿರೀಕ್ಷೆಗೂ ಮೀರಿ ರೈತರು ಉತ್ಸಾಹದಿಂದ ಈ ಚುನಾವಣೆಯಲ್ಲಿ ಭಾಗವಹಿಸ್ತಾ ಇದ್ದಾರೆ. ಒಂದೇ ಒಂದು ಮಾತನ್ನು ನಮಗೆ ಹೇಳ್ತಾ ಇದ್ದಾರೆ, ನಿಮ್ಮ ಕೈಯಲ್ಲಿ ಸಕ್ಕರೆ ಕಾರ್ಖಾನೆಯನ್ನು ಕೊಡ್ತಾ ಇದ್ದೀವಿ, ನೀವು ಇದನ್ನು ಚೆನ್ನಾಗಿ ನಡೆಸ್ಕೊಂಡು ಹೋಗಿ ಅಂತ ಜನರು ಹೇಳೋದನ್ನು ನೋಡಿದ್ರೆ ನಿಜವಾಗ್ಲೂ ನಮ್ಮ ಜವಾಬ್ದಾರಿ ಹೆಚ್ಚುತ್ತಾ ಇದೆ ಅಂತ ಅನ್ನಿಸ್ತಾ ಇದೆ. ಅದೇ ಸಹೋದರಾದಂಥ ಚನ್ನರಾಜ್ ಹಟ್ಟಿಹೊಳಿಯವರ ನೇತೃತ್ವದಲ್ಲಿ ಒಂದು ಪ್ಯಾನೆಲ್ ಮಾಡಿ ರೈತರಿಗೋಸ್ಕರ, ರೈತರಿಗಾಗಿ ಈ ಒಂದು ಶುಗರ್ ಫ್ಯಾಕ್ಟ್ರಿಯನ್ನು ಮತ್ತೆ ಗತವೈಭವವನ್ನು ಮರುಕಳಿಸೋ ಥರ ಕೆಲಸ ಮಾಡಲಿಕ್ಕೆ ಜನರು ಆಶೀರ್ವಾದ ಮಾಡ್ತಾರೆ ಅನ್ನುವಂಥ ವಿಶ್ವಾಸನೂ ಇದೆ. ಮತ್ತು ಅವರು ಕೊಟ್ಟಂಥ ವಿಶ್ವಾಸಕ್ಕೆ ಚ್ಯುತಿ ಬಾರದ ಹಾಗೆ ಸಹೋದರ ಚನ್ನರಾಜ್ ಹಟ್ಟಿಹೊಳಿ ಆಗಿರ್ಬೋದು, ಇನ್ನುಳಿದ ಹದಿನಾಲ್ಕು ಜನ ಏನು ಚುನಾಯಿತರಾಗಿ ಆರಿಸಿ ಬರ್ತಾರೆ, ಅವರೆಲ್ಲರೂ ಕೂಡ ರೈತರ ಪರವಾದಂಥ ಕೆಲಸವನ್ನು ಮಾಡ್ತಾರೆ.
ಮೇಡಮ್, ಈ ಕಡೆ ಒಲವು ಯಾಕೆ ಈ ಭಾಗಕ್ಕೆ ಒಲವು ತೋರಿದ್ರ ಅಂತ?
ನಾನು ಈ ತಾಲೂಕಾದ ಮಗಳು, ಮಗ ಫೌಂಡರ್ ಫೌಂಡರ್ ಡೈರೆಕ್ಟ್ರು ನಮ್ಮ ದೊಡ್ಡಪ್ಪ, ನಮ್ಮ ಮಾವನವರಾದಂಥ ಗುರುಸಿದ್ದಪ್ಪ ಹೆಬ್ಬಾಳ್ಕರ್ ಅವರು ಫೌಂಡರ್ ಡೈರೆಕ್ಟ್ರು. ಖಾನಾಪುರ ತಾಲೂಕ, ಕಿತ್ತೂರು ತಾಲೂಕ, ಬೈಲಹೊಂಗಲ್ ತಾಲೂಕ, ನಮ್ಮ ಇನ್ಯಾವ ತಾಲೂಕು ಬರುತ್ತೆ, ಬೆಳಗಾವಿ ಗ್ರಾಮೀಣ ತಾಲೂಕು, ಈ ನಾಲ್ಕು ತಾಲೂಕದನ್ನ ಅತಿ ಹೆಚ್ಚು ಷೇರುದಾರರಿದ್ದಾರೆ. ಸೊ ನಮ್ಮ ಹಕ್ಕು, ಈ ಕಡೆ ಒಲವು ಅಲ್ಲ, ಇದು ನಮ್ಮ ಹಕ್ಕು.
ಮೇಡಮ್, ಇನ್ನೊಂದು ಅಪಪ್ರಚಾರ ಆಗ್ತಾ ಇತ್ತು, ಖಾಸಗೀಕರಣ ಮಾಡ್ತಾರೆ ಅಂತ ಹೇಳಿ, ಈ ಬಗ್ಗೆ ಸ್ಪಷ್ಟೀಕರಣ.
ಖಾಸಗೀಕರಣ ದೂರದ ಮಾತು. ನಾವು ಇಲ್ಲಿ ಬಂದಿರೋದು ಮುಳುಗ್ತಾ ಇರುವಂಥ ಈ ಶುಗರ್ ಫ್ಯಾಕ್ಟ್ರಿನ ಪುನಶ್ಚೇತನ ಮಾಡಬೇಕು, ಮರುಕಳಿಸಿ ಆ ಗತವೈಭವವನ್ನು ತೆಗೆದುಕೊಂಡು ಬರಬೇಕು ಅನ್ನೋದು. ನಮಗೆ ಭಗವಂತನ ಆಶೀರ್ವಾದದಿಂದ ಒಂದಲ್ಲ ಎರಡು ನಮ್ಮ ಖಾಸಗಿ ಶುಗರ್ ಫ್ಯಾಕ್ಟ್ರಿ ಇದ್ದಾವೆ. ನಾವು ರಾಜಕಾರಣದಲ್ಲಿದ್ದವರು ಉತ್ತಮ ಹೆಸರನ್ನು ಗಳಿಸ್ಬೇಕು, ಜನರಿಂದ ಪ್ರಶಂಸೆಯನ್ನು ಗಳಿಸ್ಬೇಕು, ರೈತರ ಆಶಾಕಿರಣವನ್ನು ಇನ್ನೂ ಉತ್ತುಂಗಕ್ಕೇರಿಸ್ಬೇಕು, ಅದೊಂದೇ ಭಾವನೆಯಿಂದ ಇಲ್ಲಿ ಬಂದಿದ್ದೀವಿ.
ಮೇಡಮ್, ಇನ್ನೊಂದು ಸಾಕಷ್ಟು ಸಾಲ ಕೂಡ ಆ, ಕಾರ್ಖಾನೆ ಮೇಲೆ ಇದೆ, ಅದನ್ನ ಪುನಶ್ಚೇತನಕ್ಕೆ ತರಲಿಕ್ಕೆ ಯಾವ ರೀತಿ ಮುಂದೆ ಇನ್ನು ಗೆದ್ದ ನಂತರ?
ಬೇಕಲ್ಲ, ಅದು ಹಂತ ಹಂತವಾಗಿ ಮಾಡ್ತಾರೆ.
ಅದನ್ನು ಹಂತ ಹಂತವಾಗಿ ಮಾಡ್ತೀವಿ. ಇದು ಬಹಳಷ್ಟು ಪ್ರೀ ಮೆಚ್ಯೂರು, ಇಷ್ಟು ಈಗಲೇ ಅದನ್ನೆಲ್ಲ ಹೇಳಲಿಕ್ಕೆ ಬರೋದಿಲ್ಲ. ನಮಗೆ ಆಶೀರ್ವಾದ ಮಾಡಲಿ. ನಮ್ಮ ಪ್ಲ್ಯಾನಿಂಗ್ ಇದೆ, ಒಂದು ವಿಷನ್ ಇಟ್ಕೊಂಡು ಇಲೆಕ್ಷನ್ ನಿಂತ್ಕೊಂಡಿದ್ದೀವಿ. ಸುಮ್ಮನೆ ಇಲೆಕ್ಷನ್ಗೆ ನಿಂತ್ಕೊಂಡಿಲ್ಲ, ಒಂದು ವಿಷನ್ ಇಟ್ಕೊಂಡಿದ್ದೀವಿ, ಒಂದು ಪ್ರಣಾಳಿಕೆಯನ್ನು ಬಿಡುಗಡೆ ಮಾಡಿದ್ದೀವಿ, ಅದರ ಪ್ರಕಾರ ನಾವು ಮುಂದೆ ಹೋಗ್ತೀವಿ. We are serious players, we are not time pass players.
Madam madam.